ಮೂಡ ಹಗರಣದ ಆಪಾದನೆ ಎದುರಿಸ್ತಾ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಜಿ.ಟಿ. ದೇವೇಗೌಡರು ಈ ಪರಿ ಯಾಕೆ ಪರವಹಿಸಿ ಸಮರ್ಥನೆ ನೀಡಿದ್ರು? ಯಾವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರ ವಿರುದ್ಧವೇ ಧ್ವನಿ ಎತ್ತಿದ್ರು? ಯಾವ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವ್ರನ್ನ ಈ ಮೂಡಾ ಕೇಸಲ್ಲಿ ಹೇಗಾದ್ರೂ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ದಿನಕ್ಕೊಂದು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಆ ಕುಮಾರಸ್ವಾಮಿಯವರ ವಿರುದ್ಧವೇ ತಿರುಗಿ ಬಿದ್ದು ಜಿ.ಟಿ. ದೇವೇಗೌಡರು ಈ ಕಡೆ ಸಿದ್ದರಾಮಯ್ಯನವರ ಪರವಾಗಿ ಧ್ವನಿಯನ್ನ ಎತ್ತಿದ್ ಯಾಕೆ? ಏನು ಉದ್ದೇಶ, ಏನು ಮೂಲ ಉದ್ದೇಶ ಏನು ಜಿ.ಟಿ. ದೇವೇಗೌಡರು? ಎಷ್ಟರ ಮಟ್ಟಿಗೆ ಅಂದ್ರೆ FIR ಆಗಿರೋರೆಲ್ಲ ರಾಜೀನಾಮೆ ಕೊಡೋದಾದ್ರೆ ಜನತಾದಳನೂ ಇರಲ್ಲ, ಕಾಂಗ್ರೆಸ್ ಇರಲ್ಲ, ಬಿಜೆಪಿನೂ ಇರಲ್ಲ, ಯಾರು ಇರಲ್ಲ, ಎಲ್ಲ ಬಂದು ವಿಧಾನಸೌಧದ ಮುಂದೆ ನಿಂತ್ಕೊಳ್ಳಿ, ರಾಜೀನಾಮೆ ಕೊಡಿ ಅನ್ನೋ ಮಾತು ಹೇಳಿದ್ರು. ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಬೇಕಾಗುತ್ತೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಅಲ್ಲಿಗೆ ಜಿ.ಟಿ. ದೇವೇಗೌಡರು ಓಪನ್ ಆಗಿ ಸಿದ್ದರಾಮಯ್ಯನವರ ಪರವಹಿಸಿದ್ದಾರೆ. ಒಬ್ಬ JDS ಶಾಸಕ ಜಿ.ಟಿ. ದೇವೇಗೌಡರು ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿ ಪರವಾಗಿ ಬಹಿರಂಗ ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಪಕ್ಷದ ನಾಯಕನ ವಿರುದ್ಧವೂ ಕೂಡ ದನಿ ಎತ್ತಿದ್ದಾರೆ. ಯಾವ ಕಾರಣಕ್ಕೆ, ಏನು ಉದ್ದೇಶ, ಇದರ ಪರಿಣಾಮ ಏನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಇವತ್ತು ಜಿ.ಟಿ. ದೇವೇಗೌಡರು ಮಾತನಾಡಿದ್ದು ಬಹಳ ದೊಡ್ಡ ಸುದ್ದಿ ಆಯಿತು. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎದುರು ದಸರಾ ವೇದಿಕೆಯಲ್ಲಿ ಅವರು ಮೂಡ ಆಪಾದನೆಯನ್ನೇನು ಎದುರಿಸ್ತಾ ಇದ್ದಾರೆ, ಆ ಆಪಾದನೆಯನ್ನ ಎದುರಿಸ್ತಿರುವ ಹೊತ್ತಿನಲ್ಲೇ ಸಿದ್ದರಾಮಯ್ಯನವರ ಪರವಾಗಿ ಧ್ವನಿ ಎತ್ತಿದ್ರು, ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡಿದ್ರು. ಯಾಕೆ ಕೊಡಬೇಕು ರಾಜೀನಾಮೆ ಅಂತ ಕೇಳಿದ್ರು. ರಾಜೀನಾಮೆ ಕೊಡೋದಾದ್ರೆ ಮೂರು ಪಕ್ಷನೂ ಇರೋದಿಲ್ಲ, ಜನತಾದಳನೂ ಇರಲ್ಲ, ಕಾಂಗ್ರೆಸ್ ಇರಲ್ಲ, ಬಿಜೆಪಿನೂ ಇರಲ್ಲ ಅಂದ್ರು. ಮೊದಲು ಆರ್ ಅಶೋಕ್ ರಿಸೈನ್ ಮಾಡಬೇಕಾಗುತ್ತೆ ಅಂದ್ರು. ಅಷ್ಟೇ ಅಲ್ಲ, ಕುಮಾರಸ್ವಾಮಿಯವರ ಬುಡಕ್ಕೂ ಬಿಸಿ ನೀರು ತಂದ್ರು. ಅಲ್ಲಿಗೆ ಕ್ಲಿಯರ್ ಆಯ್ತು, ಒಬ್ಬ JDS ಶಾಸಕರಾಗಿರುವಂತಹ ಜಿ.ಟಿ. ದೇವೇಗೌಡರು ತಮ್ಮ ಪಕ್ಷದ ನಾಯಕನ ವಿರುದ್ಧವೇ ನಿಂತಿದ್ದಾರೆ ಹಾಗೂ ಕಾಂಗ್ರೆಸ್ನ ಮುಖ್ಯಮಂತ್ರಿಯ ಪರ ನಿಂತಿದ್ದಾರೆ ಅನ್ನೋದು ಈಗ ಕ್ರಿಸ್ಟಲ್ ಕ್ಲಿಯರ್. ಹಾಗಾದ್ರೆ ಯಾಕೆ? ವಿಷಯ ಇಷ್ಟೇ ನೋಡಿ, ಜಿ.ಟಿ. ದೇವೇಗೌಡರು ಇದ್ದಾರಲ್ಲ, ಇದು ಇವತ್ತು ನಿನ್ನೆ ಜಾಯಮಾನ ಅಲ್ಲ. ಕಾರಣ ಇದೆ, ನಾ ಕಾರಣ ಏನು ಅಂತ ಹೇಳ್ತೀನಿ. ಬಟ್ ಅವರ ಆಟಿಟ್ಯೂಡ್, ಅವರ ಜಾಯಮಾನ ಹೆಂಗಂದ್ರೆ, ಅವ್ರ ಈ ಹಿಂದೆಯೂ ಕೂಡ 2023ಕ್ಕೂ ಮೊದಲು ಕೂಡ 2018ರಿಂದ 23ರ ನಡುವೆ ನೋಡಿ ಹೇಗಿದ್ರು ಅವರು ಅಂತ ನೋಡಿ, ಆಗ್ಲೂ ಅದೇ ಕತೆ. 2013ರಿಂದ 18ರ ನಡುವೆ ನೋಡಿ ನೀವು, ಆಗ್ಲೂ ಅದೇ ಕತೆ. ಎಲೆಕ್ಷನ್ ಟೈಮಲ್ಲಿ ಅವ್ರು ಯಾವ ಅಡ್ಜಸ್ಟ್ಮೆಂಟ್ ಬೇಕೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಈಗ 2023 ಚುನಾವಣೆಯವರೆಗೂ ಅವರು JDS ಶಾಸಕಾಂಗ ಪಕ್ಷ ಸಭೆಗೆ ಹೋಗ್ತಾ ಇರಲಿಲ್ಲ, ಕುಮಾರಸ್ವಾಮಿ ಅವ್ರ ಮೀಟಿಂಗ್ ಹೋಗ್ತಾ ಇರಲಿಲ್ಲ, ಎಲ್ಲೂ ತಲೆನೇ ಆಗ್ತಿರಲಿಲ್ಲ JDS ಕಡೆ. ಆದ್ರೆ ಎಲೆಕ್ಷನ್ ಯಾವಾಗ ಹತ್ರಕ್ಕೆ ಬಂತು ಅವಾಗ ಒಂದು ಡಿಮ್ಯಾಂಡ್ ಇಟ್ರು, ನನಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ಟಿಕೆಟ್ ಕೊಡೋದಾದ್ರೆ ಯಾರು ಟಿಕೆಟ್ ಕೊಡ್ತಾರೋ ಅವ್ರ ಪಕ್ಷಕ್ಕೆ ಹೋಗ್ತೀನಿ ಅಂತ ಅವ್ರದ್ದು. ಕಡೆಗೆ JDS ಅವರೇ ಇಬ್ಬರಿಗೂ ಟಿಕೆಟ್ ಕೊಡ್ತೀವಿ ಅಂದ್ರೆ JDS ಜೊತೆ ಹೋದ್ರು.
ಅನುಕೂಲ ಸಿಂಧು ರಾಜಕಾರಣ ಅವರ ಜಾಯಮಾನ. ಆದರೆ ಇದಕ್ಕೆ ಕಾರಣ ಏನು ಗೊತ್ತಾ? ಈಗ ಸಿದ್ದರಾಮಯ್ಯನವರ ಸಮರ್ಥನೆ ಮಾಡೋದಕ್ಕೆ, ಕುಮಾರಸ್ವಾಮಿಯವರ ವಿರುದ್ಧ ಧ್ವನಿ ಎತ್ತಲಿಕ್ಕೆ, ಜನತಾದಳದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅದು ಅವರ ವೈಯಕ್ತಿಕ ಸ್ವಾರ್ಥ. ಜಿ.ಟಿ. ದೇವೇಗೌಡರು ಒಂದು ದೊಡ್ಡ ಸ್ಥಾನಮಾನದ ನಿರೀಕ್ಷೆಯಲ್ಲಿದ್ದರು. ಯಾವ ಸ್ಥಾನಮಾನ? ವಿಧಾನಸಭೆಯಲ್ಲಿ ಜನತಾದಳದ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನದ ನಿರೀಕ್ಷೆಯಲ್ಲಿದ್ದರು ಅವರು. JDS legislative ಪಾರ್ಟಿಯ ಲೀಡರ್ ಆಗಬೇಕು ಅನ್ನೋದು ಇತ್ತು ಅವ್ರದ್ದು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಡೆಲ್ಲಿಗೆ ಹೋದ್ರಲ್ಲ MP ಆಗಿ, ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ. ಆದರೆ ಕುಮಾರಸ್ವಾಮಿ ಅವರು ಜಿ.ಟಿ. ದೇವೇಗೌಡರು ಮಾಡಲಿಲ್ಲ. ಆ ಸ್ಥಾನಕ್ಕೆ ತಮ್ಮ ಆಪ್ತ ಸಿ.ಬಿ. ಸುರೇಶ್ ಬಾಬು ಅವರನ್ನು ತಂದರು. ಇದು ಜಿ.ಟಿ. ದೇವೇಗೌಡರ ತೀವ್ರವಾದ ಆಕ್ರೋಶಕ್ಕೆ, ಅಸಮಾಧಾನಕ್ಕೆ ಕಾರಣ ಆಯಿತು. ಆವತ್ತಿಂದನೇ ಅಂತರ ಕಾತ್ಕೊಂಡ್ಬಿಟ್ರು ಅವರು. ಆವತ್ತಿಂದನೇ ದೂರ ಹೋಗ್ಬಿಟ್ರು ಅವರು. ಆವತ್ತಿಂದ ಇವತ್ತಿನವರೆಗೂ ಕುಮಾರಸ್ವಾಮಿ ಅವ್ರಿಗೂ ಅವ್ರಿಗೂ ಮಾತಿಲ್ಲ, JDS meeting ಬರ್ತಾ ಇಲ್ಲ, ಈವನ್ ಅಸೆಂಬ್ಲಿಯಲ್ಲೂ ಕೂಡ JDS ಪರವಾಗಿ ಮಾತಾಡಲ್ಲ, ಹೊರಗಡೆ ಅಂತೂ ವಿರುದ್ಧನೇ ಮಾತಾಡ್ತಾರೆ. ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ಸೊ ಈಗ ಜಿ.ಟಿ. ದೇವೇಗೌಡರು ಸಿದ್ದರಾಮಯ್ಯನವರ ಪರವಹಿಸಲಿಕ್ಕೆ ಹಾಗೂ ಕುಮಾರಸ್ವಾಮಿ ಅವರ ವಿರುದ್ಧ ಮಾತನಾಡಲಿಕ್ಕೆ ಇದೇ ಮೂಲ ಕಾರಣ. ಈ ಮೊದಲೇ JDSಗೂ ಅವರಿಗೂ ಸಂಬಂಧ ಏನು ಅಂಥ ಚೆನ್ನಾಗಿರಲಿಲ್ಲ. ಈಗೇನಾಯ್ತು, ಅದರಲ್ಲೂ ಕೂಡ ತಮ್ಮ ನಿರೀಕ್ಷೆಯ ಸ್ಥಾನಮಾನ ಕೊಡಲಿಲ್ಲ ಅನ್ನುವ ಕಾರಣಕ್ಕಾಗಿ ಸಂಪೂರ್ಣವಾಗಿ ತಿರುಗಿ ಬಿದ್ದಿದ್ದಾರೆ. ಹಾಗೆ ತಿರುಗಿ ಬಿದ್ದಿರುವ ಪರಿಣಾಮವಾಗಿ ಇಂಥ ಹೇಳಿಕೆಗಳು ಬರ್ತಾ ಇವೆ. ಮುಂದೆ ಸಿದ್ದರಾಮಯ್ಯನವರು ಬೇಕಾಗುತ್ತೆ. ಈಗ ಮೈಸೂರಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಇದ್ದೇ ಇರುತ್ತೆ. ಸೊ ಅವರು ಬೇಕಾಗ್ತಾರೆ ಅನ್ನುವ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವರ ಪರವಾಗಿ ದನಿ ಎತ್ತಾ ಇದ್ದಾರೆ. ಮುಂದೆ ಕಾಂಗ್ರೆಸ್ಸಿಗೆ ಹೋಗ್ತಾರಾ ಅಂತ ನೀವು ಕೇಳಿದ್ರೆ ಅದು ಎಲೆಕ್ಷನ್ ಟೈಮಲ್ಲಿ ಹೇಳೋಕ್ಕಾಗಲ್ಲ. ಈ ಸತಿ 2 ಟಿಕೆಟ್ ಕೇಳಿದ್ರು, ಮುಂದೆ ಎಷ್ಟು ಟಿಕೆಟ್ ಕೇಳ್ತಾರೋ ಗೊತ್ತಿಲ್ಲ, ಯಾವ್ಯಾವ ಕ್ಷೇತ್ರಕ್ಕೆ ಕೇಳ್ತಾರೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂಗಾಗಿ ಅವಾಗ ಅನುಕೂಲ ಸಿಂಧು ರಾಜಕಾರಣ ನೋಡ್ಕೊಂಡು ತೀರ್ಮಾನ ತಗೋತಾರೆ. ಯಾರು ತಮ್ಮ ಡಿಮ್ಯಾಂಡ್ನ ಪೂರೈಸ್ತಾರೋ ಅವ್ರ ಜೊತೆ ಹೋಗ್ತಾರೆ ಅವರು. ಅವರಿಗೆ ಅದೇ ಪಕ್ಷ ಇದೇ ಸಿದ್ಧಾಂತ ಅಂತ ಏನಿಲ್ಲ ಅವರಿಗೆ. ಅವ್ರದ್ದು ಅಧಿಕಾರವೇ ಸಿದ್ಧಾಂತ, ಅಧಿಕಾರವೇ ಪಕ್ಷ, ಅಧಿಕಾರವೇ ರಾಜಕೀಯ. ಅದಕ್ಕೋಸ್ಕರ ಇವತ್ತು ಇಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಹಜವಾಗಿ ಸಿದ್ದರಾಮಯ್ಯವ್ರಿಗೆ ಖುಷಿ ಆಯಿತು, ಅವರು ಬಹಳ ಚೆನ್ನಾಗಿ ಮಾತಾಡಿದೆ ಅಂತ ಹೇಳಿದ್ರು. ಏನು ಎಲ್ಲ ಎದ್ದು ನಿಂತು ಕಾಂಗ್ರೆಸ್ ಪಕ್ಷದ ಶಾಸಕರೆಲ್ಲ ಅವ್ರನ್ನ ಸ್ವಾಗತ ಮಾಡಿದ್ರು. ಆಬ್ವಿಯಸ್ಲಿ ಅವ್ರಿಗೆ ಖುಷಿ ಆಗೇ ಆಗುತ್ತೆ. ಯಾರಾದರೂ ತಮ್ಮ ಪರವಾಗಿ ಮಾತನಾಡಿದ್ರೆ ಖುಷಿ ಆಗಲ್ವ ಅವರಿಗೆ? ಅದರಲ್ಲೂ ಕೂಡ ಇಂಥ ಸಂಕಷ್ಟದ ಸಂದರ್ಭದಲ್ಲಿ ಎದುರಾಳಿ ಪಕ್ಷದ ನಾಯಕನೊಬ್ಬ ತನ್ನ ಪರವಾಗಿ ಮಾತನಾಡ್ತಾನೆ, ಅದು ಬಹಿರಂಗ ವೇದಿಕೆಯಲ್ಲಿ ಅಂದ್ರೆ ಸಿದ್ದರಾಮಯ್ಯವ್ರಿಗೆ ಖುಷಿ ಆಗೇ ಆಗುತ್ತೆ. ಅದೇ ಖುಷಿಯನ್ನ ಸಿದ್ದರಾಮಯ್ಯವರು ಅನುಭವಿಸಿದ್ದಾರೆ. ಹೊರಗೆ ಬಂದು ಮತ್ತೆ ಸಮರ್ಥನೆ ಮಾಡ್ಕೊಂಡ್ರು, ಮತ್ತು ಮೀಡಿಯಾದವರಿಗೆ ಬೈದ್ರು ಜಿ.ಟಿ. ದೇವೇಗೌಡರು, ನೀವು ತಿಂಗಳಾನ್ಗಟ್ಲೆ ಇದನ್ನೇ ತೋರಿಸ್ತಾ ಇರ್ತೀರಾ, ಯಾವುದೋ ಒಂದು ಕೊಲೆ ಆದರೆ ಅದನ್ನು 3 ತಿಂಗಳು ಇಟ್ಕೋತೀರಾ, ಈಗ ಈ ಕೇಸನ್ನ ಇಟ್ಕೊಂಡು ಎಳಿತಾ ಇದ್ದೀರಿ. ಮಕ್ಳು ಏನು ನೋಡಬೇಕು, ಏನು ಕಲಿಬೇಕು ಅಂತಲಿ ಮೀಡಿಯಾದವ್ರ ಮೇಲೂ ಮುಗಿಬಿದ್ರು. ಅಂದರೆ ಮೂಡಾ ಕೇಸ್ ಏನಕ್ಕೆ ದಿನ ಬರ್ತಿದೆಯಲ್ಲ ಆ ಹಿನ್ನೆಲೆಯಲ್ಲಿ, ಅಂದರೆ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರ ಪರವಾಗಿ ಜಿ.ಟಿ. ದೇವೇಗೌಡರು ಬ್ಯಾಟಿಂಗ್ ಮಾಡಿದ್ರಂದ್ರೆ, ನಾ ಹೇಳ್ದೆ ನಿಮಗೆ ಅನುಕೂಲ ಸಿಂಧು ರಾಜಕಾರಣ ಅಂತಲಿ. ಇದೇ ಜಿ.ಟಿ. ದೇವೇಗೌಡರು 2018ರ ವಿಧಾನಸಭಾ ಚುನಾವಣೆಗೂ ಮೊದಲು ಸಿದ್ದರಾಮಯ್ಯನವ್ರ ಜೊತೆ ಯಾವ ಲೆವೆಲ್ಲಿಗೆ ಜಿದ್ದಿಗೆ ಬಿದ್ದಿದ್ರು ಅಂದ್ರೆ, ಇವ್ರನ್ನ ಅವ್ರು ಮುಗಿಸ್ಬೇಕು ಅಂತ, ಅವ್ರನ್ನ ಇವ್ರು ಮುಗಿಸ್ಬೇಕು ಅಂತ ರಾಜಕೀಯವಾಗಿ ಆ ಲೆವೆಲ್ಲಿಗೆ ಹೋಗ್ಬಿಟ್ಟಿತ್ತು. ಅದು ಅಸೆಂಬ್ಲಿ ಒಳಗೆ ಎಂಥ ಕೂಗಾಟ, ಚೀರಾಟ, ಗಲಾಟೆ, ಸಂಘರ್ಷ, ಅವ್ವ ಮತ್ತಿನ್ಯಾವತ್ತು ಜನ್ಮದಲ್ಲಿ ಮುಖ ಮುಖ ನೋಡಲ್ವೇನೋ, ಇಬ್ರು ಪರಸ್ಪರ ತಮ್ಮ ಮುಖವನ್ನು ನೋಡೋದೇ ಇಲ್ವೇನೋ ಅನ್ನೋ ಲೆವೆಲಿಗೆ ಗಲಾಟೆ ಮಾಡ್ಕೊಂಡಿದ್ರು. ಮತ್ತೆ ಎಲೆಕ್ಷನ್ ಮುಗಿದ್ದಂಗೆ ಎಲ್ಲ ಮರೆತರು. ಹಿಂಗೆ ರಾಜಕಾರಣದಲ್ಲಿ ನೋಡಿ, ರಾಜಕಾರಣಿಗಳ ಈ ವಿಶೇಷತೆ ಅದು, ಅವ್ರಿಗೆ ಮಾತ್ರ ಅದು ಸಾಧ್ಯ. ಅದು ಏನೇ ಶರಂಪರ ಜಗಳ ಮಾಡ್ಕೊಂಡಿರಲಿ, ತಮ್ಮ ಅನುಕೂಲ ಸಿಂಧು ರಾಜಕಾರಣಕ್ಕೆ ಮತ್ತೆ ಒಟ್ಟಾಗ್ಬಿಡ್ತಾರೆ. ಈಗ ಆಗಿರೋದು ಅದೇ. ಯಾವ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಡಿದ್ರೋ, ಯಾವ ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ಟಿದ್ರೋ, ಅದೇ ಸಿದ್ದರಾಮಯ್ಯನವರ ಪರವಾಗಿ ಅದೇ ಜಿ.ಟಿ. ದೇವೇಗೌಡರು ಈಗ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಯಾವ ಕುಮಾರಸ್ವಾಮಿಯವರ ಜೊತೆ ಹೋಗಿ 2 ಟಿಕೆಟ್ ತಗೊಂಡು ಈಗ ಅವರು ಅವ್ರ ಮಗ ಇಬ್ರು MLA ಆಗಿದ್ದಾರೋ, ಆ ಕುಮಾರಸ್ವಾಮಿಯವರ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಕುಮಾರಸ್ವಾಮಿಯವರ ಮೇಲೆ FIR ಇದೆ, ಅವರು ಕೊಡ್ಲಿ ರಾಜೀನಾಮೆ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿಗೆ JDSನ ಒಬ್ಬ ನಾಯಕ ಈಗ ಓಪನ್ ಆಗಿ ಸಿದ್ದರಾಮಯ್ಯನವರ ಜೊತೆ ನಿಂತಿದ್ದಾಗಿದೆ. ಇದು ರಾಜಕೀಯವಾಗಿ ಬಹಳ ಮುಖ್ಯ ಆಗುತ್ತೆ. ಕಾನೂನಾತ್ಮಕವಾಗಿ ಇವೆಲ್ಲ ಏನು ಉಪಯೋಗ ಇಲ್ಲ. ಕಾನೂನಿನ ಸಂಘರ್ಷ, ಕೇಸು, ತನಿಖೆ ಅದೇನಾಗಬೇಕು ಅದಾಗುತ್ತೆ. ಆದರೆ ರಾಜಕೀಯವಾಗಿ ನೋಡೋದಾದ್ರೆ ಸಹಜವಾಗಿ ಇದು ಸಿದ್ದರಾಮಯ್ಯನವರಿಗೆ ಒಂದು ನಿರಾಳತೆಯನ್ನ ತರುವಂತಹ ಸಂಗತಿ. ಯಾಕಂದ್ರೆ ತಮ್ಮ ಪಕ್ಷದ ಒಳಗಿನ ನಾಯಕರೇ ವಿರುದ್ಧ ಧ್ವನಿಯನ್ನ ಎತ್ತುತ್ತಿರುವಾಗ ಈ ಕಡೆ ವಿರೋಧಿ ಪಕ್ಷದ ನಾಯಕ ತನ್ನ ಪರವಾಗಿ ಮಾತನಾಡ್ತಾನೆ ಅಂದ್ರೆ ಎಲ್ರಿಗೂ ಒಂದು ಮೆಸೇಜ್ ಅಲ್ಲ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರಿಗೆ ಈ ಸಂಕಷ್ಟದ ಸಂದರ್ಭದಲ್ಲಿ ಒಂದು ನಿರಾಳತೆ ಅಂತ ಹೇಳಿ ಇದನ್ನು ನೋಡ್ಬೋದು. ಹಾಗೆ ಕುಮಾರಸ್ವಾಮಿ ಅವರಿಗೆ ಏನು ಎಲ್ಲರೂ ಮುಗಿಬಿದ್ದಿದ್ದಾರಲ್ಲ, ತಮ್ಮ ಪಕ್ಷದ ನಾಯಕರು ಕೂಡ ಮುಗಿಬಿದ್ದಿದ್ದಾರೆ ಅನ್ನುವಂಥ ಅಸಮಾಧಾನ, ನೆಮ್ಮದಿ ಕೆಡುವಂತಹ ಸಮಯ. ಆ ರೀತಿ ಇದನ್ನ ವಿಶ್ಲೇಷಣೆ ಮಾಡ್ಬೋದು. ನಿಮ್ಮ ಪ್ರಕಾರ ಜಿ.ಟಿ. ದೇವೇಗೌಡರು ಸಿದ್ದರಾಮಯ್ಯನವರ ಪರವಾಗಿಯೂ ಕುಮಾರಸ್ವಾಮಿಯವರ ವಿರುದ್ಧವಾಗಿಯೂ ನಿಲ್ಲಲಿಕ್ಕೆ ಏನು ಕಾರಣ? ಇದು ಅನುಕೂಲ ಸಿಂಧು ರಾಜಕಾರಣ ಅಲ್ವಾ? ಸ್ವಾರ್ಥದ ರಾಜಕಾರಣ ಅಲ್ವಾ? ಯಾರಾದರೂ ಒಬ್ರು ಗುರುತರ ಆಪಾದನೆಯನ್ನು ಎದುರಿಸುವಾಗ ಅವರ ಪರವಾಗಿ ಬಹಿರಂಗ ವೇದಿಕೆಯಲ್ಲಿ ದನಿ ಎತ್ತೋದು ಸರಿಯೇ? ಅಥವಾ ಇವರೇ ಜಡ್ಜ್ಮೆಂಟ್ ಕೊಟ್ಟಂಗಲ್ಲ, ತನಿಖೆ ಆಗಬೇಕು, ತನಿಖೆ ಆಗಿ ಕ್ಲೀನ್ ಚಿಟ್ ಅಂತಲಿ ಬರಲಿ, ಅವಾಗ ಎಲ್ಲರೂ ಮಾತನಾಡಲಿ ಅವ್ರ ಪರವಾಗಿ, ಸರಿ ಇರುತ್ತೆ. ಆದರೆ ತನಿಖೆಯ ಹಂತದಲ್ಲಿರುವಾಗ ಈ ರೀತಿಯ ಹೇಳಿಕೆಗಳು ಸರಿಯೇ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.